ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಸ್ತುತ ದಿನಗಳಲ್ಲಿ ನೀವು ನೋಡ್ತಾ ಹೋದ್ರೆ ಮಹಿಳೆಯರು ಒಡವೆಗಿನ್ನ ವಸ್ತ್ರದ ಬಗ್ಗೆ ಕಾಳಜಿ ಹೆಚ್ಚು ವಹಿಸ್ತಾರೆ ಅಂತ ಅನ್ಸತ್ತಲ್ವಾ ನಿಮ್ಗೂನು? ಅದರಲ್ಲೂ ನಗರ ಪ್ರದೇಶಗಳಲ್ಲಿ ನೋಡಿದಾಗ ಪ್ರತಿದಿನ ಒಂದು ಹೊಸ ಫ್ಯಾಷನ್ ಟ್ರೆಂಡಿಗೆ ಬರ್ತಾ ಇರುತ್ತೆ. ಅದಕ್ಕೆ ತಕ್ಕಂಗೆ ವಸ್ತ್ರ ವಿನ್ಯಾಸಗಳು ಬದಲಾಗ್ತಾ ಹೋಗುತ್ತೆ, ಬೆಲೆಗಳು ಬದಲಾಗ್ತಾ ಹೋಗುತ್ತೆ. ಹಾಗಿದ್ದಾಗ ನಮಗೆ ನಮ್ಮದೇ ಆದಂಥ ನಮಗೆ ಸುಖ ಕೊಡುವಂಥ ವಸ್ತ್ರಗಳನ್ನ ಹೇಗೆ ಹುಡ್ಕೋದು ಅಂತ ಅನ್ನಿಸ್ದಾಗ ನಮಗೆ ಕಂಡಿದ್ದು roopa vevek ಅವರು. ಇವರು ವಸ್ತ್ರ ವಿನ್ಯಾಸದ ಉದ್ಯಮಿ. ಏನೆಲ್ಲ ಮಾಡ್ತಾರೆ, ಹೇಗೆ ಇವರ ಈ ಉದ್ಯಮ ಆರಂಭ ಆಯಿತು, ಇವತ್ತು ಎಲ್ಲಿ ನಡೀತಾ ಇದ್ದಾರೆ, ಇದ್ರ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಳ್ತಾ ಹೋಗೋಣ. ನಮಸ್ಕಾರ ರೂಪಾ ಅವರೇ.
ನಮಸ್ಕಾರ ಮೇಡಮ್.
ನೀವು ವಸ್ತ್ರ ವಿನ್ಯಾಸಕಿ ಅಂತ ಕೇಳಿದ್ವಿ, ಮೊದಲಿಗೆ ಏನ್ ಮಾಡ್ತಿದ್ರಿ? ಅಂದ್ರೆ ನೀವು ಬೆಂಗಳೂರವರಾ?
ಮೊದಲಿಗೆ ನಾನು ಮೈಸೂರಿಂದ ಬಂದಿರೋದು. ನನ್ನ ಮದುವೆ ಆಗಿ ನಾನು ಬೆಂಗಳೂರಿಗೆ ಶಿಫ್ಟ್ ಆದೆ.
ಓಕೆ.
ಆಮೇಲೆ ಆ್ಯಕ್ಚುಲಿ ನನ್ನ ಪ್ರೊಫೆಷನ್ ಬಂದು ಹೆಚ್ ಆರ್ ಫೀಲ್ಡಲ್ಲಿ ಇದ್ದಿದ್ದು.
ಏನ್ ಕ್ವಾಲಿಫಿಕೇಶನು?
ನಾನು ಬಿ ಕಾಮ್ ಮಾಡಿ ಎಮ್ ಬಿ ಎ ಮಾಡಿದ್ದೀನಿ.
ಓ ಹ್ಞೂ
ಮೈಸೂರು ಯೂನಿವರ್ಸಿಟಿಲೇ ನನ್ನ ಇದು ಮುಗ್ದಿತ್ತು. ಆಮೇಲೆ ಮದುವೆ ಆದಮೇಲೆ ನಾನು ಇಲ್ಲಿ ಬಂದೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲೇ ನನಗೆ ಕೆಲಸ ಸಿಕ್ತು. ವಿಪ್ರೋ ಟೆಕ್ನಾಲಜೀಸ್ ಅಂತ ಕೆಲಸ ಮಾಡ್ತಿದ್ದೆ. ಅಲ್ಲಿ I T infrastructure ವಿಭಾಗಕ್ಕೆ ಹೆಚ್ ಆರ್ ರೆಕ್ರೂಟ್ಮೆಂಟ್ ಕೆಲಸ ಮಾಡ್ತಿದ್ದೆ ಮೇಡಮ್. ಏಳು ವರ್ಷ ಕೆಲಸ ಮಾಡಿ ಆಮೇಲೆ ನನ್ನ ವಸ್ತ್ರವಿನ್ಯಾಸ, ಫ್ಯಾಷನ್ ಡಿಸೈನಿಂಗ್ ಅನ್ನೋ ಒಂದು ಇದಕ್ಕೆ ಹೆಜ್ಜೆ ಹಾಕಿದ್ದು.
ಶಿಫ್ಟ್ ಆಗೋದ್ರಿ.
ಹೌದು.
ಆ ಆ ಕಾರ್ಪೊರೇಟ್ ಕೆಲಸದಿಂದ ಇದಕ್ಕೆ ಶಿಫ್ಟ್ ಆಗೋದಕ್ಕೆ ಕಾರಣ?
ಇದು ಆ್ಯಕ್ಚುಲಿ ನಾನು ಮಾಡಬೇಕು ಅಂದ್ಕೊಂಡಿದ್ದಿದ್ದು ಫಸ್ಟಿಂದನೂ ನನಗೆ ಮಾಡಬೇಕಾಗಿದ್ದಂತಹ ಒಂದು ಇಂಟ್ರೆಸ್ಟ್ ಇದ್ದಿದ್ದಂತಹ ಕೆಲಸ. ಆದರೆ ಎಲ್ಲೋ ಒಂದು ಕಡೆ ನನಗೆ ಆಗಲಿಲ್ಲ. M B A H R ಮತ್ತು ಫಿನಾನ್ಸಲ್ಲಿ ಮಾಡಿ ಕಾರ್ಪೊರೇಟ್ ಡೊಮೈನಿಗೆ ಬರಬೇಕಾಯ್ತು. ಆದರೆ ಯಾವಾಗಲೂ ಮನಸ್ಸಲ್ಲಿತ್ತು, ಬೇರೆಯವ್ರು ಹೇಳುವಾಗ, ಓ ನೀನು ಏನು ಮಾಡ್ತಿದ್ಯಾ, ನೀನು ಮಾಡೋದನ್ನು ಮೋಸ್ಟ್ಲಿ ಬೇರೆಯವ್ರಿಗೂ ಮಾಡಿಕೊಡು, ನಮಗೂ ಮಾಡಿಕೊಡು, ನೀನು ನೀನು ಹಾಕ್ಕೊಳ್ಳೋ ಬಟ್ಟೆಯಿಂದ ಇಡ್ಬೋದು, ಸ್ಟೈಲಿಂಗ್ ಆಗಿರ್ಬೋದು, ನೀವು ಮಾಡೋದು ಇಷ್ಟ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇದ್ರು.
ಹಾಂ,
ಆದರೆ ನಾನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಓ ಅದು ಎಲ್ಲರಲ್ಲೂ ಇರುತ್ತೇನೋ, ನನ್ನಲ್ಲಿ ನನಗೇನೂ ಇದಿಲ್ಲ ಅಂತ ನಾನು ಅಂತ ಅಂದ್ಕೊಂಡಿರಲಿಲ್ಲ.
ವಿಶಿಷ್ಟ ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಹಾಂ ಹಾಂ.
ಬಟ್ ಬೆಂಗಳೂರಿಗೆ ಬಂದಮೇಲೆ ಸುಮಾರು ಕಡೆಯಿಂದ ನನಗನ್ನಿಸ್ತು, ಎಲ್ಲೋ ಒಂದು ಕಡೆ ನನಗೂ ಇಷ್ಟವಾದಂಥ ಕೆಲಸ ಮಾಡಿದ್ರೆ ನಂಗೆ ಖುಷಿ ಆಗುತ್ತೆ ಅಂತ ಅನ್ಸೋಕ್ಕೆ ಶುರು ಆಯಿತು. ಆಮೇಲೆ ಆ್ಯಕ್ಚುಲಿ ಕೆಲಸ ಬಿಟ್ಟೆ, ವಿಪ್ರೋ ಟೆಕ್ನಾಲಜೀಸ್ ಕೆಲಸ ಆ್ಯಕ್ಚುಲಿ ರಿಸೈನ್ ಮಾಡಿ ಇದನ್ನು ಮಾಡ್ಬೋದು ಅಂತ ಇದು ಮಾಡಿಕೊಂಡೆ.
ಆವಾಗ ಮನೆಯಲ್ಲಿ ನಿಮಗೆ ಏನೇನೆಲ್ಲ ರಿಯಾಕ್ಷನ್ಸ್ ಬಂತು?
ನಾನು ತುಂಬ ಅದೃಷ್ಟವಂತೆ ಅಂತ ಹೇಳ್ಬೋದು. ನಮ್ಮ ಫ್ಯಾಮಿಲಿನೇನು ನನಗೆ ತೊಂದರೆ ಆಗಲಿಲ್ಲ. ಅವ್ರು ಹೇಳಿದ್ರು, ನಿನಗೆ ಇಷ್ಟಪಟ್ಟು ನೀನು ಕೆಲಸ ಮಾಡ್ತೀಯಾ ಅಂದರೆ ಮಾಡು ಅಂತ ನಮ್ಮ ನಮ್ಮ ಯಜಮಾನ್ರು ಹೇಳಿದ್ರು, ನಮ್ಮ ಅತ್ತೆ ಮಾವನೂ ಹೇಳಿದ್ರು. ಆಮೇಲೆ
ಅಂದರೆ ಈಗ ಒಂದು ಸ್ವಲ್ಪ ದಿವಸ ಟ್ರಯಲ್ ರನ್ ಮಾಡಿ ಆಮೇಲೆ ಕೆಲಸ ಬಿಟ್ರಾ ಅಥವಾ ಕೆಲಸ ಬಿಟ್ಬಿಟ್ಟು ಬಂದ್ಬಿಟ್ರಾ?
ಆ್ಯಕ್ಚುಲಿ ನಾನು ಟ್ರಯಲ್ ರನ್ ಮಾಡಲೇ ಇಲ್ಲ ಮ್ಯಾಮ್. ಒಂದು ಸತಿ ಅಂದ್ಕೊಂಡೆ ಶುರು ಮಾಡ್ಬೋದು ಅಂತ ಅಂತ ಅಂದ್ಕೊಂಡ ತಕ್ಷಣವೇ ಒಂದು ಎರಡು ಎಕ್ಸಿಬಿಷನ್ಸ್ಗೆ ಹೋದೆ.
ಎಕ್ಸಿಬಿಷನ್ಸ್ಗೆ ಹೋದಾಗ ನನಗೆ ತುಂಬ ಚೆನ್ನಾಗೇ ರೆಸ್ಪಾನ್ಸ್ ಸಿಕ್ತು. ಎಫರ್ಟ್ಸ್ ಹಾಕಿದ್ದೆ, ಅದಕ್ಕೆ ಒಳ್ಳೆ ಇದು ಸಿಕ್ತು. ಅದರಿಂದ ಅಂದ್ಕೊಂಡೆ ನಾನು ಪ್ರಯತ್ನ ಪಡ್ಬೋದು, ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ, ಅದು ನನಗೆ ಇಷ್ಟವಾದಂಥ ಕೆಲಸ ನಾನು ಮಾಡಲೇಬೇಕು ಅಂತ ಅಂದ್ಕೊಂಡು ರಿಸೈನ್ ಮಾಡಿದೆ ಆ್ಯಕ್ಚುಲಿ.
ಆ್ಯಕ್ಚುಲಾಗಿ ನಿಮ್ಮ ಕನಸು ಅಂತ ಹೇಳಬಹುದು ಈ ಒಂದು ಫ್ಯಾಷನ್ ಡಿಸೈನಿಂಗ್ ಅನ್ನೋದು.
ಹೌದು ಹೌದು ಮ್ಯಾಮ್, ಎಸ್ ಎಸ್
ಆ ಫಸ್ಟ್ ಟೈಮು ನೀವೇ ಡಿಸೈನ್ ಮಾಡಿ ಒಂದು ಇದನ್ನ ಒಂದು ಗ್ರಾಹಕರಿಗೆ ಕೊಟ್ಟಾಗ ನಿಮ್ಮ ಭಾವನೆ ಹೇಗಿತ್ತು?
ಹೌದು. ಅದು ತುಂಬ ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಆ್ಯಕ್ಚುಲಿ.
<laughs>
ಇಷ್ಟಪಡ್ತಾರೆ, ನಾನು ಮಾಡೋದನ್ನು ಇಷ್ಟಪಡ್ಬೋದೇನೋ ಅಂತ ಅಂದ್ಕೊಂಡಿರ್ತಾಳೆ ಅಂತ ನಾನು ಖಂಡಿತ ಅಂದ್ಕೊಂಡಿಲ್ಲ. ಯಾಕೆ ಅಂತಂದರೆ ನಾನು ಮೈಸೂರಿಗಿಂತ ಮುಂಚೆ ನಾನು ಬಂದಿರೋದು ಗ್ರಾಮಾಂತರ ಪ್ರದೇಶದಿಂದ, ಮಂಡ್ಯ ಡಿಸ್ಟ್ರಿಕ್ಟ್ ಮೇಲ್ಕೋಟೆ ಅಂತ ನೀವು ಕೇಳಿರ್ತೀರಾ ಅನ್ಸುತ್ತೆ.
ಹಾಂ ಹಾಂ ಹಾಂ
ನಾನು ಆ ಕಡೆಯಿಂದ ಬಂದಿದ್ದು. ನಾನು ಕಂಪ್ಲೀಟ್ ನಾನು ಓದಿರೋದೆಲ್ಲ kannada, ನಾನು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಅಲ್ಲ. ಬೆಂಗಳೂರಿಗೆ ಬಂದಾಗ ನಂಗೆ ಆ ಭಯ ತುಂಬ ಇತ್ತು.
ಹ್ಞೂ
ಆಮೇಲೆ ನಾನೇ ಏನೋ ಒಂದು ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಿದ್ದೀನಿ, ನನ್ನನ್ನು ಜನ ಇಷ್ಟಪಡ್ತಾರಾ, ನಾನು ಮಾಡೋದನ್ನು, ದುಡ್ಡನ್ನೋದು ಬೇರೆ, ನಾನು ಇನ್ವೆಸ್ಟ್ ಮಾಡಲೇಬೇಕಾಯ್ತು.
ಹೌದು.
ಅದಕ್ಕಿಂತ ಮುಂಚೆ ನನ್ನನ್ನು ಇಷ್ಟಪಡಬೇಕಲ್ವ ಜನ, ನಾನು ಮಾಡೋ ಕೆಲಸ ಅವ್ರಿಗೆ ಇಷ್ಟ ಆಗುತ್ತಾ ಅನ್ನೋದು ನಂಗೆ ತುಂಬ ಕುತೂಹಲನೂ ಇತ್ತು, ಭಯನೂ ಇತ್ತು.
ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ನಂಗೆ ಡೌನ್ ಅಪ್ಸ್ ಆ್ಯಂಡ್ ಡೌನ್ಸ್ ಎರಡೂ ಇತ್ತು. ಆದರೆ ಜನ ಇಷ್ಟಪಟ್ಟರು, ಹಾಗಾಗಿ ನಾನು ಕೆಲಸ ಬಿಡ್ಬೋದು ಅನ್ನೋ ಒಂದು ದೃಢವಾದ ನಂಬಿಕೆ ಬಂತು ಆವಾಗ.
ಹ್ಞೂ ಧೈರ್ಯ. ಓಕೆ, ಈಗ ಕಾರ್ಪೊರೇಟ್ ಜಾಬ್ ಅಂದರೆ ನಿಮ್ಮದು ರೆಗ್ಯುಲರ್ full day ten twelve hours work.
ಹೌದು ಹೌದು ಹೌದು. Wipro technologies ಅಂದರೆ ಹತ್ತತ್ರ ಒಂಬತ್ತು ಅವರು ಮೂವತ್ತು ನಿಮಿಷ ಕೆಲಸ ಮಾಡಬೇಕು, ಒಂಬತ್ತುವರೆ ಅವರ್ ಕೆಲಸ ಮಾಡ್ಬೇಕು ದಿನಕ್ಕೆ.
<chuckles> <laughs> ಅಲ್ಲಿಂದ ಈಗ ನಿಮ್ಮದೇ ಆದ ಟೈಮಿಂಗ್ಸಿಗೆ ನೀವು ಬಂದ್ರಲ್ಲ, ಏನೇನು ಬದಲಾವಣೆ ಕಂಡ್ರಿ?
ಒಂದು ನಮ್ಮ ನನ್ನ ಕೆಲಸ ಅಂದಾಗ ಫುಲ್ ನನ್ನನ್ನು ನಾನು ತೊಡಗಿಸ್ಕೊಳ್ಳೇಬೇಕು, ಎಲ್ಲೋ ಆ ಕಡೆ ಈ ಕಡೆ ಆಗಂಗಿಲ್ಲ.
ಹ್ಞೂ
ಹೆಂಗೆ ಜನ ಇಷ್ಟಪಡ್ತಾರಾ ಇಷ್ಟಪಡಲ್ವಾ, ಕ್ವಾಲಿಟಿ ಚೆಕ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಕ್ಸಿಬಿಷನ್ಸ್ಗೆ ಹೋಗಬೇಕು. ಫುಲ್ ದಿನ ಎಕ್ಸಿಬಿಷನ್ ಅಂದರೆ ಪೂರ್ತಿ ದಿನ ನಿಂತಿರ್ತೀವಿ ನಾವು. Because ಗ್ರಾಹಕರೇ ತುಂಬ ಮುಖ್ಯ ಆಗ್ತಾರೆ.
ಹ್ಞೂ
ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ, ನಾನು ಏನು ಮಾಡ್ತೀನಿ ಅನ್ನೋದನ್ನು ಅವ್ರಿಗೆ ತಲುಪಿಸ್ಬೇಕಾಗತ್ತೆ.
ಕರೆಕ್ಟ್.
ಅದ್ರ ಜೊತೆಗೆ ಅವರಿಂದ ಏನು ಫೀಡ್ಬ್ಯಾಕ್ ಬರುತ್ತೆ ಅದನ್ನು ತೊಗೋಬೇಕು. ಈ ಥರ ತುಂಬ ಚೇಂಜಸ್ಸು, ತುಂಬ ಚಾಲೆಂಜಸ್ ಆಯಿತು ಆ್ಯಕ್ಚುಲಿ. ಯಾವಾಗ ಒಂದು ಆರು ತಿಂಗಳಾದಮೇಲೆ ಎಲ್ಲೋ ಒಂದು ಕಡೆ ಕೆಲಸ ಚೆನ್ನಾಗಿತ್ತು, ಎವ್ರಿ ಮಂತ್ ಸ್ಯಾಲ್ರಿ ಬಂದ್ಬಿಡ್ತಾಯಿತ್ತು.
<laughs>
ಈಗ ಸ್ವಲ್ಪ ನಾನೇ ನನ್ನದೇ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದಾಗ, ಅದು ನನ್ನ ನಾನು ಇಷ್ಟಪಟ್ಟು ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ಸಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಅನಿಸ್ದಾಗ ನನ್ನನ್ನು ನಾನೇ ಮೋಟಿವೇಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಆಗ.
ಹಿಡ್ತ. ಹಾಂ.
ಯಾಕಂದರೆ ಇವಾಗ ದುಡ್ಡು ತುಂಬ ಮ್ಯಾಟರ್ ಆಗುತ್ತೆ. ಆವಾಗ ನನಗೆ ಎಲ್ಲ ಫ್ಲೆಕ್ಸಿಬಿಲಿಟಿ ಇತ್ತು, ನಮ್ಮ ಮ್ಯಾನೇಜರ್ ತುಂಬ ಒಳ್ಳೆಯವರಿದ್ದರು, ವಿಪ್ರೋ ನಂಗೆ ತುಂಬ ಹೆಲ್ಪ್ ಮಾಡಿದೆ. ಆ್ಯಕ್ಚುಲಿ ಹೇಳೋಕ್ಕೋದ್ರೆ I am very grateful. ಎಲ್ಲಿಂದನೋ ಬಂದು ನನಗೆ ನನಗೆ ಟ್ರೈನಿಂಗ್ ಜೊತೆಗೆ ತುಂಬ ಒಳ್ಳೆ ಕೆಲಸ ಮಾಡೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ರೂಪಿಸ್ಕೊಟ್ಟಿದ್ದು. ಅದರಲ್ಲಿ ಏನಾಯಿತು ಅಂತಂದರೆ ಈಗ ನನಗೆ ಫುಲ್ ಕಮ್ಮಿ ಆಗಿಬಿಡುತ್ತಲ್ಲ ಮಂತ್ಲಿ ಇನ್ಕಮ್ಮು.
ಎಲ್ಲೋ ಒಂದು ಕಡೆ ಡಿಪೆಂಡ್ ಆಗ್ಬಿಡ್ತೀವಲ್ಲ ಹಸ್ಬೆಂಡ್ಸ್ ಮೇಲೆ. That was actually little difficult, ನನಗೆ ಕಷ್ಟ ಅಂತ ಅನಿಸ್ತು.
ಎಲ್ಲೋ ತಪ್ಪು ಮಾಡಿದೆ ಅಂತ ಅನ್ನಿಸ್ತಾಯ್ತಾ?
ಆದರೆ ಎಲ್ಲೋ ಅಂತ ತಪ್ಪು ಅಂತ ಹೇಳೋಕ್ಕಿಂತ ಎಲ್ಲೋ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸು ಕಮ್ಮಿ ಆಗ್ತಿದ್ಯಾ ಅಂತ ಅಂತ ಅನಿಸ್ತು ಮ್ಯಾಮ್.
ಕಳ್ಕೊಂಬಿಟ್ಟೆ. ಹ್ಞೂ
ಆದರೆ ನನ್ನ ನಾನು ಮೋಟಿವೇಟ್ ಮಾಡಿಕೊಂಡೆ, ನನಗೆ ನಾನು ಗಿವ್ ಅಪ್ ಮಾಡ್ಕೊಳ್ಳೋಕೆ ಇಷ್ಟ ಅಲ್ಲ. ಇವಾಗಲೂ ಅಷ್ಟೇ ನಂಗೆ ಇರುತ್ತೆ, ಒಂದೊಂದು ಸತಿ ತುಂಬ ಚೆನ್ನಾಗಿ ಆಗ್ಬಿಡುತ್ತೆ ಸೇಲ್ಸ್, ಒಂದೊಂದು ಸತಿ ಕಮ್ಮಿ ಆಗುತ್ತೆ. ಆದರೆ ಜನಕ್ಕೆ ಯಾರು ಇಷ್ಟ ಇದ್ದಾರೆ ಅವ್ರು ಖಂಡಿತ ವಾಪಸ್ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನನಗೆ ದುಡ್ಡು ಅನ್ನೋಕ್ಕಿಂತ ಜನಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಇಷ್ಟಪಟ್ಟಿದ್ದನ್ನು ನಾನು ಮಾಡ್ತಿದ್ದೀನಿ ಅನ್ನೋ ಆತ್ಮತೃಪ್ತಿ ಚೆನ್ನಾಗಿರತ್ತೆ.
ಹೌದು ಹೌದು ಹೌದು.
ಈಗ ನೀವು ಹೇಳ್ತಾ ಇದ್ರಿ ಇನ್ವೆಸ್ಟ್ಮೆಂಟ್ ಅಂತ, ಏನೇನಕ್ಕೆಲ್ಲ ಬೇಕಾಯ್ತು ನಿಮ್ಗೆ ಇನ್ವೆಸ್ಟ್ಮೆಂಟ್?
ಹಾಂ, ಇನ್ವೆಸ್ಟ್ಮೆಂಟು ಫಸ್ಟು ನಾವು ಟೇಲರ್ಸ್ಗೆ ತುಂಬ ಪೇ ಮಾಡಬೇಕಾಗತ್ತೆ ಬೆಂಗಳೂರಲ್ಲಿ. ಯಾಕಂದರೆ ಬೆಂಗಳೂರು ಹೊರಗಡೆ ಹೋಗಿ ಮಾಡಿಸ್ತೀನಿ ಅಂದರೆ ನನ್ನ ಕಣ್ಮುಂದೆ ಕೆಲಸ ನಡೆಯಲ್ಲ. ತುಂಬ ಕಷ್ಟಗಳು ಅನುಭವಿಸ್ದೆ ಆ್ಯಕ್ಚುಲಿ ಆ ಟೈಮಲ್ಲಿ. ಲಾಸ್ ಆಗಿಬಿಡುತ್ತೆ, ನನಗೆ ಗೊತ್ತಾಗಲ್ಲ, ಮೋಸ ಮಾಡ್ತಾರೆ, ತುಂಬ ಫ್ರಾಡ್ ಆಗ್ತಾ ಇದೆ ಈಗಂತೂ ಥ್ರೂ ಸೋಷಿಯಲ್ ಮೀಡಿಯಾ. ಆವಾಗ ನನಗೆ ಚಾಲೆಂಜ್ ಅಂತ ಅಂದರೆ ಒಂದು ಇನ್ವೆಸ್ಟ್ಮೆಂಟು, ಇನ್ನೊಂದು ಟೇಲರ್ಸ್ ಹುಡ್ಕೋದು, ಕಸ್ಟಮರ್ಸ್ಗೆ ಕೊಡಬೇಕಾಗಿರೋ ಸ್ಲ್ಯಾಬಲ್ಲಿ ನಾನು ಕೊಡಬೇಕು, ನೋಡಬೇಕಲ್ಲ, ಸ್ಟ್ಯಾಂಡರ್ಡ್ ಪ್ರೈಸಿಂಗ್ ಮಾಡಬೇಕು. ಸೊ ಅದಕ್ಕೆ ಕರೆಕ್ಟಾಗಿ ನಾನು ಸೋರ್ಸ್ ಮಾಡಬೇಕು ಬಟ್ಟೆಗಳನ್ನ. ಸೊ ಅದೆಲ್ಲ ತುಂಬ ಚಾಲೆಂಜಸ್ ಆಯಿತು. ನಾನು ಟ್ರಾವೆಲ್ ಮಾಡಬೇಕಾಯ್ತು. ನಾನು ಟ್ರಾವೆಲ್ ಮಾಡಿ ಹುಡುಕಿ ಏನು ಬೆಸ್ಟು ಸಿಗುತ್ತೆ ಫ್ಯಾಬ್ರಿಕ್ಸು, ಮೆಟೀರಿಯಲ್ಸು, ಅದ್ರ ಕಡೆ ಕೆಲಸ ಮಾಡಬೇಕಾಯ್ತು.
ಎಲ್ಲೆಲ್ಲ ಓಡಾಡಿದ್ರಿ?
ನಾನು ಆ್ಯಕ್ಚುಲಿ ಇಲ್ಲಿ ನೋಡಿದ್ದೀನಿ ಜೈಪುರ್ ಸೈಡು, ರಾಜಸ್ಥಾನ್ ಈ ಕಡೆ, ಮುಂಬೈ ಈ ಕಡೆ ಎಲ್ಲ. ಇದು ಒಂದೇ ಸೋರ್ಸ್ ಮಾಡಬೇಕನ್ನೋ ಉದ್ದೇಶ ಒಂದೇ ಅಲ್ಲ, ಅಲ್ಲಿ ಹೆಂಗಿದೆ, ಆ ಮಾರ್ಕೆಟ್ ಹೆಂಗಿದೆ, ನಮ್ಮ ಕರ್ನಾಟಕದಲ್ಲಿ ಸ್ಪೆಷಲಿ ಬೆಂಗಳೂರು ಅಂತ ಬಂದಾಗ ಮಾರ್ಕೆಟ್ ಹೆಂಗಿದೆ ಅಂತೆಲ್ಲ ತಿಳ್ಕೊಬೇಕಾಯ್ತು. ನನಗಿಷ್ಟ ಅಂತ ನಾನು ಕೆಲಸ ಶುರು ಮಾಡಿಬಿಟ್ಟೆ. ಆದರೆ ಇದೆಲ್ಲ ಒಂದೊಂದಾಗಿ ಚಾಲೆಂಜಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಎಲ್ಲೋ ಒಂದು ಕಡೆ ಎದುರ್ಸೋಕ್ಕೂ ಕೂಡ ಕಸ್ಟಮರ್ಸೇ ಒಂಥರ ಸಪೋರ್ಟ್ ನನಗೆ ಹೇಳ್ತಾ ಇದ್ರು, ಸಪೋರ್ಟ್ ಮೇಡಮ್ ನೀವು ಈ ಥರ ಮಾಡ್ತಿದ್ದೀರಾ ತುಂಬ ಚೆನ್ನಾಗಿದೆ, ಬಟ್ ನಮ್ಗೆ ಈ ಥರ ಬೇಕು ಅನ್ನೋಕ್ಕೆ ಯಾವಾಗ ಅವ್ರು ಆರಂಭ ಮಾಡಿದ್ರು ನನಗೆ ಗೊತ್ತಾಯಿತು.
ಹ್ಞೂ
So somewhere I have that hold ಅಂತ ನಂಗೆ ಅನಿಸುತ್ತೆ ಮ್ಯಾಮ್, ಮಾರ್ಕೆಟ್ ಮತ್ತು ಫ್ಯಾಷನ್ ಬಗ್ಗೆ.
ಆ ಆ ಒಂದು ಪಲ್ಸ್ನ ಹಿಡ್ಕೊಳ್ಳೋ.
ಹೌದು ಹೌದು. ಆಮೇಲೆ ಫ್ಯಾಷನ್ ಅಂತ ಬಂದಾಗ, ಟ್ರೆಂಡ್ ಅಂತ ಬಂದಾಗ, because ಎಲ್ಲದನ್ನು ನೋಡ್ಬೇಕು ನಾನು.
ಹ್ಞೂ
ಹದ್ ಹದಿನೆಂಟು ವರ್ಷದ ಹುಡುಗಿರಿಂದ ಹಾಕೊಳ್ಳೋದ್ರಿಂದ ಹಿಡಿದು ಐವತ್ತು ಅರವತ್ತು ವರ್ಷದ್ದು ಮಹಿಳೆಯರು ಕೂಡ ಏನು ಹಾಕೊಳ್ಳೋಕೆ ಇಷ್ಟಪಡ್ತಾರೆ ಅನ್ನೋದನ್ನೆಲ್ಲ ಯೋಚನೆ ಮಾಡಬೇಕಾಗಿರುತ್ತೆ. ಸೊ ಎಲ್ಲ ಸೆಗ್ಮೆಂಟ್ಸ್ಗೂ ಡಿಸೈನ್ ಮಾಡಬೇಕಾಗತ್ತೆ. ಮತ್ತು ಎಗೇನ್ ಕ್ವಾಲಿಟಿ ಚೆನ್ನಾಗಿರಬೇಕು, pricing wise it should be reasonable pricing ಇರಬೇಕು ಹೊರಗಡೆ ಮಾರ್ಕೆಟ್ಗಿಂತ. ಇದೇ ನನ್ನ ಮೇನ್ ಆಬ್ಜೆಕ್ಟಿವ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಇಲ್ಲಿ ತನಕ ನಾನು ಐದು ವರ್ಷದಲ್ಲಿ ನನ್ನ ಪ್ರೈಸ್ ಹೈಕು ಆ್ಯಕ್ಚುಲಿ ಆಗೇ ಇಲ್ಲ.
ಓ,
ನೀವು ನನ್ನ ಕಸ್ಟಮರ್ಸ್ ಯಾರನ್ನ ಬೇಕಾದರೂ ಕೇಳ್ಬೋದು, ನಾನು ಎಲ್ಲಿದ್ದೀನಿ ಅಲ್ಲೇ ಇದ್ದೀನಿ.
ಅಪ್ರಾಕ್ಸಿಮೇಟಾಗಿ ನಿಮ್ಮ ಟರ್ನ್ ಓವರ್ ಎಷ್ಟಿರುತ್ತೆ?
Five to six lakhs per annum. ಯಾಕಂದರೆ ನಾನು ತುಂಬ ಹೋಲ್ಸೇಲ್ ಆಗಿ ಕೆಲಸ ಮಾಡಲ್ಲ.
ಹ್ಞೂ ಅಂದರೆ ಈಗ ನಿಮ್ಮ ಈ ಖರ್ಚು ವೆಚ್ಚಗಳನ್ನೆಲ್ಲ ಬಿಟ್ಟು ನಿಮಗೆ ನಿಮ್ಮದೇ ಆದ ದುಡ್ಡು ಅಂತ ಒಂದು.
ಆ್ಯಂಡ್ ನನ್ನ ನನ್ನದೇ ಆದಂಥ ದುಡ್ಡು ಅಂದರೆ ನಾನು ಕರೆಕ್ಟಾಗಿ ನಿಮ್ಗೆ ಹೇಳಬೇಕಾಗತ್ತೆ ಪರ್ ಆ್ಯನಮ್ ಎಷ್ಟು ಬರುತ್ತೆ ಅಂತ.
ಓ ಓ.
ಓಕೆ.
ಬರುತ್ತೆ ನನ್ನ ನನಗೆ ಅಂತ ಎಷ್ಟು ಬರುತ್ತೆ ಅಂತ. ಅದೇ ಇದುವರೆಗೆ ನನಗೆ ಬಿಸ್ನೆಸ್ ಅನ್ನೋಕ್ಕಿಂತ ಇದು ನಂದೊಂಥರ ಕನಸು ಅಂತಲೇ ಹೇಳ್ಬೋದು. ಬಿಸ್ನೆಸ್ ಅಂತ ಬಂದುಬಿಟ್ರೆ ಅದು ಕಂಪ್ಲೀಟ್ಲಿ ಇದಾಗೋಗುತ್ತೆ. ಬಟ್ ನೋ ಡೌಟ್ ನನಗೂ ಪ್ರಾಫಿಟ್ಸ್ ಇದೆ, ನಾನು ಲಾಸಲ್ಲಿ ಇಲ್ಲ, ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ.
ನಾನು ಏನು ಮಾಡಿದ್ರೂ ಚೆನ್ನಾಗಿ ಹೋಗ್ತಿದೆ.
ಎಲ್ಲಾದರೂ ನಿಮ್ಗೊಂದು ಕಡೆ ಕ್ರಿಯೇಟಿವಿಟಿ ಏನಿದೆ ಇದನ್ನು ಯಾರ ಜೊತೆನಾದರೂ ಟ್ಯಾಗ್ ಮಾಡಿಕೊಂಡಾಗ, ಪಾರ್ಟ್ನರ್ಶಿಪ್ ತಗೊಂಡಾಗ ನೀವು ಇನ್ನೊಂಚೂರು ಮುಂದುವರಿಬಹುದು ಅಂತ ಅನಿಸಿದ್ದುಂಟಾ?
ಹಾಂ ಹಾಂ ಒಂದು ಎರಡು ಸತಿ ಅನಿಸಿದೆ. ನನ್ನ ಸ್ನೇಹಿತರೇ ಕೇಳ್ಕೊಂಬಂದರು, ನನ್ನ ಥರ ಇಂಟ್ರೆಸ್ಟ್ ಇರೋರೇ ಅವ್ರು ಕೇಳ್ಕೊಂಬಂದರು. ಬಟ್ ಆದರೆ ನನಗೆ ಎಲ್ಲೋ ಒಂದು ಕಡೆ ನನಗೆ ಆ ನಂಬಿಕೆ ಇಲ್ಲ, ನನ್ನ ನಾನೇ ಮಾಡಬೇಕನ್ನೋದೇ ಇದೆ.
ಹ್ಞೂ.
ನನ್ನ ಹಸ್ಬೆಂಡೇ ಸುಮಾರು ಸತಿ ಹೇಳ್ತಾರೆ, ನೀವು ಬೇಕಂದರೆ ಬೇರೆ ನಿನ್ನ ಸ್ನೇಹಿತರ ಜೊತೆ ನಿನ್ನ ಕೈ ಜೋಡಿಸಿದ್ರೆ ಇನ್ನೂ ಮೇಲ್ ಬರ್ಬೋದಾ ಅಂತ. ಬಟ್ ಇದನ್ನು ಇಲ್ಲಿಗೆ ನಾನು ಇಷ್ಟೇ ಇದಕ್ಕೆ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ಮೇಲ್ ಹೋಗ್ಬೋದು ಇನ್ ಟರ್ಮ್ಸ್ ಆಫ್ ಸೇಲ್ಸು ಮತ್ತು ಡಿಸೈನ್ಸ್ ಆಗಿರ್ಬೋದು, ಜಾಸ್ತಿ ನಾನು ಮ್ಯಾನುಫ್ಯಾಕ್ಚರ್ ಮಾಡ್ಬೋದು, ಅದರಲ್ಲೇನೂ ಡೌಟ್ ಇಲ್ಲ. ಅದನ್ನು ಖಂಡಿತ ನಾನು ಬರೋ ದಿನಗಳಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆದರೆ ಪಾರ್ಟ್ನರ್ಶಿಪ್ ಅಂತ ಬಂದರೆ ನನಗೊಂದು ಸ್ವಲ್ಪ ನನಗೆ ನಂಬಿಕೆ ಇಲ್ಲ. ನಾನು ನನಗೆ ಹೆಂಗೆ ಬೇಕೋ ನಾನು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ, ಮತ್ತು ಅವ್ರಿಗೂ ಬೇಜಾರಾಗಬಾರ್ದು, ಆಮೇಲೆ ನಾವು ಬಂದು ಇದರಲ್ಲಿದೆ.
ನಿಮ್ಮ ಸ್ವಾತಂತ್ರ್ಯ ನಿಮ್ಮ ಕೈಯಲ್ಲಿರಬೇಕು ಅಂತ.
ಹೌದು ಹೌದು
ಈ ಈ ಒಂದು ಹಂತದಲ್ಲಿ ನೀವು ಮುಂದಕ್ಕೆ ಹೋಗ್ತಾ ಇರುವಾಗ ಈಗ ನಾವು ನೋಡ್ತೀವಿ ಪ್ರತಿಯೊಂದು ಕಡೆನೂ ಬೇಕಾದಷ್ಟು ತರಹದ ವಸ್ತ್ರ ವಿನ್ಯಾಸಗಳನ್ನ ನಾವು ನೋಡ್ತಾ ಹೋಗ್ತೀವಿ.
ಹೌದು.
ಹಾಗಿದ್ದಾಗ ನಿಮ್ಮಲ್ಲಿ ಏನು ವಿಶಿಷ್ಟತೆ ಇದೆ ಅಂತ ನಿಮ್ಮ ಹತ್ರ ಗ್ರಾಹಕರು ಬರ್ತಾರೆ?
ವಿಶಿಷ್ಟತೆ ಅಂತ ಬಂದರೆ ನಾನು ಆಗಲೇ ಹೇಳ್ದಂಗೆ ನಂದು ಸ್ಟಿಚಿಂಗೇ ತುಂಬ ಕಸ್ಟಮೈಸ್ಡ್ ಆಗಿರುತ್ತೆ.
ಓಕೆ.
ನೀವೀಗ ಬಂದು ಹಾಕೋತೀರಾ ಅಂತಂದರೆ ನಿಮಗೆ ಹೊಲ್ದಂಗಿರುತ್ತೆ.
ಓ ಓಕೆ.
ನಾನು ನಿಮ್ಗೆ ಮೆಷರ್ಮೆಂಟೇ ತೊಗೊಳೋದು ಬೇಡ. ಹೌದು, ಆ ಕಡೆ ಈ ಕಡೆ ಸ್ವಲ್ಪ ಆಗ್ಬೋದು, ಯಾಕಂದರೆ ನಮ್ಮದೆಲ್ಲ ಇಂಡಿಯನ್ ಬಾಡಿ ಸೈಜು ಸ್ವಲ್ಪ ದಪ್ಪ ಇರ್ತಾರೆ, ಒಬ್ಬೊಬ್ರಿಗೆ ಕೈ ದಪ್ಪ ಇರುತ್ತೆ, ಕಾಲು ದಪ್ಪ ಇರುತ್ತೆ, ಆ ಥರ ಒಂದೊಂದು ನಡೀಬೋದು. ಆದರೆ ಅದಕ್ಕೂ ಕೂಡ ನನ್ನಲ್ಲಿ ಇದಿರುತ್ತೆ. ಆ ಥರ ಹೆಚ್ಚು ಕಮ್ಮಿ ಆದರೆ ಕೂಡ ನನ್ನ ಬಟ್ಟೆ ಎಲ್ಲ ಬಟ್ಟೆ ಎಲ್ಲ ಡಿಸೈನ್ಸಲ್ಲೂ ಕೂಡ ಎಕ್ಸ್ಟ್ರಾ ಮಾರ್ಜಿನ್ಸ್ ಬಿಟ್ಟಿರ್ತಾರೆ.
ಹ್ಞೂ
ನಾವು ಹೇಳಿ ನಾನು ಮಾಡಿಸಿರ್ತೀನಿ.
ಹ್ಞೂ ಹ್ಞೂ.
ಅದರಿಂದನೇ ನಾನು ತುಂಬ ಬಲ್ಕಲ್ಲಿ ಕೆಲಸ ಮಾಡಲ್ಲ. ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಮೀಟ್ರು ಬಟ್ಟೆ ತೊಗೊಂಡ್ರೆ ಅದು ತುಂಬ ಯುನೀಕ್ ಆಗಿರುತ್ತೆ. ಬೆಂಗಳೂರಲ್ಲಿ ನೀವೆಲ್ಲೋ ಅಲ್ಲಲ್ಲೋ ಒಂದೊಂದು ನೋಡ್ಬೋದೇ ವಿನಃ ಎಲ್ಲ ಕಡೆ ನೋಡಲ್ಲ. ಈಗ ನೀವು ಹಾಕೊಂಡ್ರೆ ಇನ್ನೊಬ್ರು ಹಾಕೊಂಡು ಇರಬಾರ್ದು, ನನ್ನ ನನ್ನ ಕಾನ್ಸೆಪ್ಟ್ ಅದು ಆ ಥರ.
Correct correct.
So ಆ ಥರ ನೋಡೋಕೆ ಹೋದರೆ ತುಂಬ ಕಮ್ಮಿ ಬೆಂಗಳೂರಲ್ಲಿ. ಕರ್ನಾಟಕ ಅಂತ ನಾನು ಎಕ್ಸಾಂಪಲ್ ತೊಗೊಂಡ್ರೆ ಹೌದು, ಡಿಫ್ರೆಂಟ್ ಆಗಿರಬೇಕಲ್ಲ, ಆಗಿರಬೇಕು.
ಹೆಣ್ಮಕ್ಳು ಇಷ್ಟಪಡೋದೇ ಅದು, ಏನಂದರೆ ನಾನು ಎಕ್ಸ್ಕ್ಲೂಸಿವ್ ಆಗಿರಬೇಕು ಅಂತ.
ಹೌದು ಹೌದು, ಆ ಥರನೇ ನಾನು ನಾನು ಆ ಥರ. ಸೊ ನನ್ನ ಒಂದು ಯೋಚನೆ ಆ ಥರ ಇರೋದ್ರಿಂದ ನಾನು ಈ ಥರ ಒಂದು that is one of my selling point ಅದು.
ಹ್ಞೂ ಹ್ಞೂ
ನಾನು ಎಕ್ಸಿಬಿಷನಲ್ಲಿ ಇರ್ತೀನಿ ಇಟ್ಟಿರ್ತೀನಿ ಅಂತ ಅಂದರೆ ನನ್ನ ಹತ್ರ ಇರೋದೇ ಒಂದು ಹದಿನೈದು ಡಿಸೈನ್ಸ್ ಅಷ್ಟೇ.
ಹ್ಞೂ.
ಆದರೆ ಹದಿನೈದು ಡಿಸೈನ್ಸು ಕಂಪ್ಲೀಟ್ಲಿ ಯುನೀಕ್ ಆಗಿರುತ್ತೆ. ಕಾಟನ್ ಬಟ್ಟೆಗಳಂತೂ ನಿಮಗೆ ಹಾಕೊಂಡ್ರೆ ತುಂಬ ಹಾಕೊಂಡಂಗೆ ಅನ್ಸಲ್ಲ. ನೀವು ನನ್ನ ಬಟ್ಟೆಗಳನ್ನ ವಾರ್ಡ್ರೋಬಿಂದ ನೀವೇ ಬಿಸಾಕ್ಬೇಕು ಐದು ಹತ್ತು ವರ್ಷ ಆದರೂ, ಆದರೆ ಅದೇನೂ ಆಗಲ್ಲ. ಯಾಕೆ ಇದೆಲ್ಲ ನಮ್ಮ ದೇಸಿ ಬಟ್ಟೆಗಳು.
ಅಂದರೆ ನೀವು ಪ್ರಾಮುಖ್ಯತೆ ಕೊಡ್ತಿರೋದು ಭಾರತೀಯತೆಗೆ, ನಮ್ಮ ದೇಶದಲ್ಲೇ ತಯಾರಾದಂಥ ಬಟ್ಟೆಗಳನ್ನೇ, ಅದರಲ್ಲೂ ಕಾಟನ್ ಬಟ್ಟೆಗಳು.
ಹೌದು, ಖಂಡಿತ ಅದು ನಮ್ಮ ಆಗೋವಂಥ ಬಟ್ಟೆಗಳು. ಹೌದು, ಬೇರೆ ನಾನು ಯೂಸ್ ಮಾಡಲ್ಲ. ಹೌದು, ಕಾಟನ್ನು, ಲೆನಿನ್ ಬಟ್ಟೆ, ಹ್ಯಾಂಡ್ಲೂಮ್ಸ್ ಬರುತ್ತೆ. ಹ್ಯಾಂಡ್ಲೂಮ್ ಅಂತ ಬಂದರೆ ನಮ್ಮ ಇಳಕಲ್ ಸೀರೆಗಳಲ್ಲಿ ಎಷ್ಟೊಂದು ಫ್ರಾಕ್ಸು, ಮ್ಯಾಕ್ಸಿ ಮಾಡಿದ್ದೀನಿ. ಎಷ್ಟು ಎಷ್ಟು ಸುಂದರವಾಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಇಳಕಲ್ ಸಾರೀಲಿ ಮಾಡಿದ್ದೀನಿ. ಆಮೇಲೆ ನಮ್ಮ ತಮಿಳ್ನಾಡು ಸಿಗುತ್ತೆ ಸುಂಗುಡಿ ಸಾರೀಸ್ ಅಂತ ಸಿಗುತ್ತೆ, ಅದರಲ್ಲಿ ಸುಮಾರು ಸಾರೀಸ್ ಮಾಡಿದ್ವಿ.
ಹಾಂ.
ಕಾಂಜೀವರಮಲ್ಲಿ ಸುಮಾರು ಫ್ರಾಕ್ ಸ್ಟೈಲ್ ಮ್ಯಾಕ್ಸಿಗಳು, ಗೌನ್ಗಳು ಅದನ್ನ ಎಲ್ಲರೂ ಮಾಡ್ತಾರೆ. ಎಲ್ಲ ತುಂಬ ಬುಟೀಕಲ್ಲಿ ಅದೆಲ್ಲ ಅವೈಲಬಲ್ ಇದೆ. ಬಟ್ ನಾನು ಮಾಡೋದು ಹೆಂಗಿರುತ್ತೆ ಅಂತಂದರೆ, ನಾನು ತುಂಬ ಯುನೀಕಾಗಿ ಫ್ಯಾಬ್ರಿಕೇ ಡಿಫ್ರೆಂಟ್ ಆಗಿರಬೇಕು ಅಂಥ ಪ್ರಿಂಟ್ಸ್ನ ನಾನು.
ಜೊತೆಗೆ ನೀವು ಲೋಕಲ್ಗೆ ಪ್ರಾಮಿನೆನ್ಸ್ ಕೊಡ್ತೀರಾ,
ಹೌದು ಹೌದು, ಲೋಕಲ್ಗೆ ನಮ್ಮ ಇದಕ್ಕೇನೆ.
ವೋಕಲ್ ಫಾರ್ ಲೋಕಲ್ ಅಂತ.
ಎಸ್ ಎಸ್ ಹೌದು
ಹ್ಞೂ. ಈ ಈಗ ನೀವು ಒಂದು ಉದ್ಯಮ ಅಂತ ಶುರು ಮಾಡಿದ್ರಿ, ನೀವಿದ್ದಂಥ ಕೆಲಸ ಬಿಟ್ರಿ, ನಿಮ್ಮ ಕನಸನ್ನು ಅನುಸರಿಸ್ಕೊಂಡು ಹೋದ್ರಿ, ನಿಮ್ಮದೇ ಆದ ಉದ್ಯಮ ಶುರು ಮಾಡಿದ್ರಿ.
ಹೌದು
ಬಿಗಿನಿಂಗಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿದ್ರಿ.
ಹೌದು ಹೌದು.
ಈಗ ಹೇಗಿದ್ದೀರಾ, ಯಾವ ಸ್ಥಿತಿಯಲ್ಲಿ, ಯಾವ ಹಂತದಲ್ಲಿದ್ದೀರಾ ಅಂತ?
ಇವಾಗ ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಆಗಲೇ ಹೇಳ್ದಂಗೆ ನಾನೊಂದು ಸ್ವಲ್ಪ ಮುಂದಕ್ಕೆ ಹೋಗಬೇಕು. ಅದಕ್ಕೆಲ್ಲ ಒಂದು ಸೂಕ್ಷ್ಮತೆಗಳು ನನಗೆ ಗೊತ್ತಾಗ್ತಿದೆ.
ಹ್ಞೂ.
ಕಸ್ಟಮರ್ ಸಪೋರ್ಟಿಂದ ಇರ್ಬೋದು, ಫ್ಯಾಮಿಲಿ ಸಪೋರ್ಟ್, ಫಿನಾನ್ಷಿಯಲ್ ಸಪೋರ್ಟ್ ಎಲ್ಲನೂ ಇವಾಗಿದೆ. ನಾನು ಮುಂದೆ ಹೋಗಬೇಕು ಅನ್ನೋ ಒಂದು ಇದರಲ್ಲಿದ್ದೀನಿ. ಯಾಕಂದರೆ ಆ್ಯಸ್ ಆಫ್ now ಅದೇ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಕಮರ್ಷಿಯಲ್ ಸ್ಟೋರ್ ಓಪನ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಕಸ್ಟಮರ್ಸ್ ಮೇಲೆ ನನಗೆ ಇದು ಭಾರ ಹಾಕೋಕ್ಕೆ ಎಲ್ಲೋ ಒಂದು ಕಡೆ ಅದೇ ಥರ ವರ್ಕ್ ಆಗುತ್ತಲ್ಲ, ಇಲ್ಲಾಂದರೆ ಪ್ರಾಫಿಟ್ನ ರೈಸ್ ಮಾಡೋಕ್ಕಾಗಲ್ಲ.
ಹೌದು,
ಸೊ ಹಾಗಾಗಿ ಸೊ ಆ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ನನಗೆ ನಾನು ತುಂಬ ಬೆಟರ್ ಆಗಿದ್ದೀನಿ ಅಂತ ಅನಿಸುತ್ತೆ. ಫಸ್ಟು ನಾನು ಆರಂಭ ಮಾಡಿದ್ದಕ್ಕೂ ಈಗ ಆರಂಭ ಮಾಡಿದ್ದಕ್ಕೂ ತುಂಬ ಇದಿದೆ, ಬದಲಾವಣೆಗಳಿದೆ.
ವ್ಯತ್ಯಾಸಗಳು. ಹ್ಞೂ
ಇವಾಗ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ.
ನಾನೇನೇ ಮಾಡಿದ್ರೂ ನಂದು ಡೆಡ್ ಸ್ಟಾಕ್ ಅಂತ ಯಾವುದೂ ಇರಲ್ಲ.
ಓ, ಓಕೆ ಓಕೆ.
ನಂದು ಬೇಗ ಬೇಗ ಸೆಲ್ ಆಗಿಬಿಡುತ್ತೆ. ಈಗಿದ್ರೆ ಅನದರ್ ಫಿಫ್ಟೀನ್ ಡೇಸ್ ಇರಲ್ಲ ನನ್ನ ಹತ್ರ.
ಓಹ್.
ಯಾಕಂದರೆ ನನ್ನ ನನ್ನ ಬಟ್ಟೆಗಳೆಲ್ಲ ಕ್ಯಾಶುವಲ್ ವೇರು.
ಹಾಂ ಹಾಂ ಹಾಂ.
ಕುರ್ತಾಸ್ ನೀವೇನೇ ತೊಗೋತೀರಾ ಅದೆಲ್ಲನೂ
ಅಂದರೆ ಈಗ ನಿರಂತರವಾಗಿ ನೀವು ನಿಮ್ಮ ಟೈಲರ್ಸ್ಗೆ ಕೆಲಸ ಇಟ್ಟೇ ಇರ್ತೀರ?
ನಿರಂತರವಾಗಿರುತ್ತೆ. ಪ್ರತಿದಿನ ಕೂಡ ಇರುತ್ತೆ ಅವ್ರ ಹತ್ರ.
ಓ.
ಪ್ರತಿದಿನ ಒಬ್ಬರು ಮಾಸ್ಟರ್ ಇದ್ದಾರೆ, ಅವರು ತುಂಬ ಎಕ್ಸ್ಪೀರಿಯನ್ಸ್ಡ್ ಮಾಸ್ಟರು.
ಹ್ಞೂ
ಇನ್ನೊಬ್ಬರು ಅವ್ರ ಜೊತೆ ಟೇಲರ್ ಇದ್ದಾರೆ, ಅವರು ಎಕ್ಸ್ಪೀರಿಯನ್ಸ್ಡೇ.
ಹ್ಞೂ
ಇಬ್ಬರೂ ಮಾಡಿಕೊಡ್ತಾರೆ ನನಗೆ ಕೆಲಸ.
ಹ್ಞೂ.
ಇಬ್ಬರೇ ಅದ್ರ ಮೇಲೆ ಅಫೋರ್ಡ್ ಮಾಡಿದ್ರೆ ನನಗೆ ಮತ್ತೆ ಕಾಸ್ಟ್ ಇದಾಗ್ಬಿಡತ್ತೆ ಅಂತ ನಾನು ಎಷ್ಟು ಇದರಲ್ಲಿ ನಾನು ಬೆಸ್ಟ್ ಮಾಡೋಕ್ಕೆ ಸಾಧ್ಯ ಆ ಥರ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಈ ಈಗ ನೀವು ಉದ್ಯಮ ಶುರು ಮಾಡಿದ್ಮೇಲೆ ಒಂದು ಆ ವರ್ಕರ್ಸ್ ಜೊತೆ ನಿಮ್ಮ ಕೋಆರ್ಡಿನೇಷನ್ನು, ಇನ್ನೊಂದು ಅಂತಂದಾಗ ಈಗ ನೀವು ಹೇಳಿದ್ರಿ ಕಸ್ಟಮರ್ಸ್ ಅಂತ ನನಗೆ ಮೊದಲಿಂದನೂ ಹೇಳ್ತಾ ಬರ್ತಾ ಇದ್ದೀರಾ.
ಹೌದು
ಈ ಕಸ್ಟಮರ್ ಗ್ರೂಪ್ನ ಹೇಗೆ ಕ್ರಿಯೇಟ್ ಮಾಡ್ಕೊಂಡ್ರಿ? ಯಾಕೆ ಅಂತಂದರೆ ನಾವು ಮಾಡುವಂಥ ಪದಾರ್ಥಗಳು ಅದು ಸೇಲ್ ಆಗೋದು ಬಹಳ ಮುಖ್ಯ.
ಹೌದು.
ಇಲ್ಲ ಅಂದರೆ ನೀವು ಹೇಳ್ದಾಗೆ ಡೆಡ್ ಸ್ಟಾಕ್ ಅಂತ ಉಳ್ಕೊಂಡಾಗ ಅದು ಕೌಂಟ್ಸ್ ಆಸ್ ಅ ಲಾಸ್.
ಯಾಕಂದರೆ ನಾನು ಐದು ವರ್ಷದ ಹಿಂದೆ ಮಾಡಿದೆ, ಕೋವಿಡ್ ಬಂದುಬಿಡ್ತು.
Oh okay okay.
Covid ಬಂದಾಗ ಏನಾಯಿತು, ಈ ಥರ ಔಟ್ಡೋರ್ ಎಕ್ಸಿಬಿಷನ್ಸ್ ಎಲ್ಲ ಆಗ್ತಾನೆ ಇರಲಿಲ್ಲ, ತುಂಬ ಕಮ್ಮಿ ಆಗೋಯ್ತು.
ಹ್ಞೂ ಹ್ಞೂ
ಆದರೆ ಲಕ್ಕಿಲಿ ನಾನು ಕೋವಿಡ್ ಬರೋಕ್ಕಿಂತ ಮುಂಚೆ ಆಲ್ರೆಡಿ ಮಾರ್ಕೆಟಲ್ಲಿ ಇದ್ದೆ.
ಹ್ಞೂ ಹ್ಞೂ.
ಟೆಕ್ ಪಾರ್ಕ್ ಇವೆಂಟ್ಸ್ಗೆ ಹೋಗ್ತಿದ್ದೆ, ಎಲ್ಲರೂ ಹೋಟೆಲ್ಸ್ ಎಲ್ಲ ಎಲ್ಲಿ ನನ್ನ ಥರ ಸ್ವಲ್ಪ ಸೆಮಿ ಪ್ರೀಮಿಯಂ ಪ್ರಾಡಕ್ಟ್ಸ್ ಮೂವ್ ಆಗುತ್ತೆ ಅಲ್ಲಿಗೆ ಹೋಗ್ಬಿಡ್ತಾ ಇದ್ದೆ ನಾನು.
ಓ.
ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಕ್ಲೈಂಟೇಲ್ ಅಥವಾ ಕ್ಲೈಂಟ್ ಡೇಟಾಬೇಸ್ ಆಲ್ರೆಡಿ ಸಿಕ್ಬಿಟ್ಟಿತ್ತು.
ಹ್ಞೂ
ತುಂಬ ಜನ ಇಷ್ಟಪಟ್ಟು ಈ ಥರ ಬಟ್ಟೆ ಬೇಕು ನಮಗೆ, ನಾವು ಯು ಎಸ್ಗೆ ಕಳಿಸ್ಬೇಕು, ಬೇರೆ ದೇಶಕ್ಕೆ ಕಳಿಸ್ಬೇಕು, ಇಂಥ ಕಡೆ ನಮ್ಗೆ ಕೊಡಿ ಅಂತ ಕೇಳ್ಕೊಂಡು ಸುಮಾರು ಜನ ಬರ್ತಿದ್ರು.
ಹ್ಞೂ
ಹಾಗೆ ವರ್ಡ್ ಆಫ್ ಮೌತ್ ಅನ್ನೋ ಥರ ನನ್ನ ಜೊತೆ ನನ್ನ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಗ್ರೂಪ್ ಅವರು ಈ ಥರ ಎಲ್ಲ ತೊಗೊಂಡು ಹಾಗೆ ಹಾಗೆ ಮಾತಾಡಿ ಇನ್ನೊಬ್ರಿಗೆ ಹೇಳಿ ನಾನು ಕೋವಿಡ್ ಅಷ್ಟೊತ್ತಿಗೆ ಒಂದು ಡೇಟಾಬೇಸ್ ಬಂದಿತ್ತು ನನಗೆ. ಟೂ ಇಯರ್ಸ್ ಆಗಿತ್ತು ಸ್ಟಾರ್ಟ್ ಮಾಡಿ ನಾನು ಕೋವಿಡ್ಗಿಂತ ಮುಂಚೆ.
ಹ್ಞೂ
ಆವಾಗ ತುಂಬ ಕಷ್ಟ ಆಯಿತು. ಆದರೆ ಎಲ್ಲೋ ಒಂದು ಕಡೆ ನನ್ನ ಪ್ರಾಡಕ್ಟ್ನ ಜನ ನೋಡಿದ್ದಿದ್ದರಿಂದ ಏನಾಯಿತು, ಕೋವಿಡ್ ಒಂಥರ ನಂಗೆ ಪ್ಲಸ್ ಪಾಯಿಂಟ್ ಆಯಿತು.
Very good. ಹ್ಞೂ
ಕೋವಿಡಲ್ಲಿ ನನಗೆ ಎಷ್ಟೊಂದು ಜನ ಹೇಳ್ತಾ ಇದ್ರು, ಅಯ್ಯೋ ನನಗೆ ಬಿಸ್ನೆಸ್ ಇಲ್ಲ ಮೇಡಮ್, ನೀವು ಹೆಂಗೆ ಬಿಸ್ನೆಸ್ ಮಾಡ್ತಿದ್ದೀರಾ, ಎಕ್ಸಿಬಿಷನ್ಸ್ ಆಗ್ತಿಲ್ಲ ಅಂತ. ಆದರೆ ನನಗೆ ಆ ಥರ ತೊಂದರೆ ಆಗಲಿಲ್ಲ. ಓ ನಿಮ್ಮದು ಬಿಡಿ, ನಿಮ್ಮ ಬಟ್ಟೆ ನನಗೆ ಗೊತ್ತಾಗಿದೆ, ನಿಮ್ಮ ಸ್ಟಿಚಿಂಗ್ ಗೊತ್ತಿದೆ ಬಿಡಿ ಮೇಡಮ್, ನಾನು ಬಿಚ್ಕೋತೀನಿ ಟೈಟ್ ಆದರೆ ನಿಮ್ಮ ಹತ್ರ ಮಾರ್ಜಿನ್ ಇರುತ್ತೆ, ನೀವು ಇದನ್ನು ಕಳಿಸ್ಬಿಡಿ ಅಂತ ಎಷ್ಟೊಂದು ಜನ ಅಲ್ಲಲ್ಲೇ ಗ್ಯಾದರಿಂಗ್ ಅಲ್ವಾಗ ತುಂಬ ಮೇ ತುಂಬ ಫಂಕ್ಷನ್ಸ್ ಅಂತ ನಡೀತಾ ಇರಲಿಲ್ಲ.
ಹ್ಞೂ ಹ್ಞೂ ಹೌದು,
ಸೊ ಆ ಗ್ಯಾದರಿಂಗಿಗೆಲ್ಲ ನನ್ನ ಹತ್ರ ತೊಗೊಂಡ್ಬಿಡೋರು, ನೀವು ಹಿಂಗೆ ಕಳಿಸಿ ಅಂತ. ಅದು ತುಂಬ ಆ್ಯಕ್ಚುಲಿ ಹೆಲ್ಪ್ ಆಯಿತು. ತುಂಬ ಜನ ನೋಡಿದ್ರಲ್ಲ, so it was very helpful. Covid was actually ಒಂಥರ ಪ್ಲಸ್ ನನಗೆ.
ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್.
ಎಸ್ ಎಸ್ ಅದು ತುಂಬ ಅವಾಗ ತುಂಬ ಹೆಲ್ಪ್ ಆಯಿತು.
<laughs> ಸೊ ಕೋವಿಡಲ್ಲಿ ನೀವು ಒಂಥರ ರೈಸಿಂಗ್ ಸ್ಟಾರ್ ಆದ್ರಿ <laughs> ಅಲ್ವಾ?
ಹಾಂ ಹೌದು
ಯಾಕಂದರೆ ಎಷ್ಟೋ ಜನ ಈ ಹಂತದಲ್ಲಿ ಸಾಕಷ್ಟು ಅಂಗಡಿಗಳನ್ನು ಮುಚ್ಕೊಂಡು ಹೋದಂಥವ್ರು ಇದ್ದಾರೆ.
ಹೌದು ಮುಚ್ ಹೌದು
ಈಗ ನೀವು ಸುಮಾರು ಸರಿ ನಮ್ಮ ಸಂದರ್ಶನ ಭಾಗದಲ್ಲಿ ಹೇಳ್ತಾ ಇದ್ರಿ, ನಂಗೆ ಕಮರ್ಷಿಯಲ್ ಆಗಕ್ಕೆ ಇಷ್ಟ ಇಲ್ಲ, ಕಮರ್ಷಿಯಲ್ ಆಗಕ್ಕೆ ಇಷ್ಟ ಇಲ್ಲ ಅಂತ. ಸೊ ಕಮರ್ಷಿಯಲ್ ಆದವರೆಲ್ಲ ತುಂಬ ಜನ ಕಳ್ಕೊಂಡ್ರು. ಬಹುಶಃ ಎಲ್ಲೋ ನೀವು ಕಮರ್ಷಿಯಲ್ ಆಗದೇ ಇದ್ದಿದ್ದೇ ನಿಮಗೆ ವರ ಆಯಿತು ಅನ್ಬೋದಲ್ಲ?
ಹೌದು ಹೌದು ಖಂಡಿತವಾಗ್ಲೂ. ಅವಾಗ ನಾನು ಅಂದ್ಕೊಳ್ತಿದ್ದೆ, ತುಂಬ ಜನ ಹೇಳ್ತಿದ್ರು ನೀನು ಇಷ್ಟೊಂದು ಕಷ್ಟಪಡ್ತಾ ಇದೀಯಾ ದಿನ, ಯಾಕಂದರೆ ನಾವು ಎಕ್ಸಿಬಿಷನ್ಸ್ಗೆ ಹೋದರೆ ಚಳಿ, ಮಾ ಗಾಳಿ, ಮಳೆ, ಬಿಸಿಲು, ಎಷ್ಟು ಟ್ಯಾನ್ ಆಗಿಬಿಟ್ಟಿರ್ತೀವಿ ಅಂತಂದರೆ ಡಿಹೈಡ್ರೇಷನ್ ಆಗುತ್ತೆ, ಟ್ಯಾನ್ ಆಗುತ್ತೆ, ತುಂಬ ಹೆಲ್ತ್ ಚಾಲೆಂಜಸ್ನ ಫೇಸ್ ಮಾಡ್ತೀವಿ.
ಕರೆಕ್ಟ್.
Because ನಾವಿರೋದೇ ಅಂಡರ್ ಒಂದು ಕ್ಯಾನಪಿಲಿ. ಆವಾಗ ಎಲ್ಲರೂ ಹೇಳೋರು, ಇಷ್ಟು ಕಷ್ಟಪಡಬೇಕಾ ನೀನು, ಇಷ್ಟು ಕಷ್ಟಪಡೋದು. ಮೇನಾಗಿ ತಾ ತಂದೆ ತಾಯಿನೇ ಹೇಳ್ತಾರೆ, ಎ ಸಿ ರೂಮಲ್ಲಿ ಕೆಲಸ ಮಾಡ್ತಾಯಿದ್ದೆ, ಇವಾಗ ಹೊರಗಡೆ ಹೋಗಿ ಇಷ್ಟು ಕಷ್ಟಪಟ್ಟು ದುಡಿಯೋವಂಥದ್ದು ಏನಿದೆ ನಿನಗೆ, ಹೋಗ್ಬಿಡು, ಒಂದು ಅಂಗಡಿ ತೊಗೊ, ಲೋನ್ ತೊಗೊಂಡು ಇದು ಮಾಡು, ನೀನೇ ಅಂಗಡಿ ಓಪನ್ ಮಾಡು ಅಂತ ತುಂಬ ಜನ ಸಜೆಸ್ಟ್ ಮಾಡಿದ್ರು. ಆ್ಯಕ್ಚುಲಿ ತುಂಬ ಕಷ್ಟ ಆ್ಯಕ್ಚುಲಿ ಔಟ್ಡೋರ್ ಇವೆಂಟ್ಸ್ ಮಾಡೋದು, ತುಂಬ ಅಂದರೆ ತುಂಬ ಕಷ್ಟ. ಅನ್ಲೆಸ್ ನೀವು ಪ್ಯಾಷನೇಟ್ ಆಗಿರ್ತೀರಾ ಅಂದರೆ ಮಾತ್ರ, ಇಲ್ಲಾಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ಜನ ನೋಡೋ ದೃಷ್ಟಿ ಕೂಡ ಬೇರೆ ಇರುತ್ತೆ.
ಹ್ಞೂ
ಅದು ಸ್ಪೆಷಲಿ ನಮಗೆ ಮಹಿಳೆಯರಿಗೆ ತುಂಬ ಥರ ಚಾಲೆಂಜಸ್ನ ಫೇಸ್ ಮಾಡ್ತೀವಿ. ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅಂತ ಅಂದರೆ ಬೇರೆ ತುಂಬ ಥರ ಜನ ನೋಡ್ತಾರೆ. ಸ್ಟಾಲಲ್ಲಿ ನಿಂತ್ಕೊಂಡು ನಾನು ಸೆಲ್ ಮಾಡ್ತಾ ಇರ್ತೀನಿ ಅಂತ ಅಂದರೆ ನನ್ನ ಅಕ್ಕಪಕ್ಕ ಇರೋ ಸ್ಟಾಲಲ್ಲಿ ಇರೋರೇ ಸುಮಾರು ಥರ ಆ ಥರ ತುಂಬ ಚಾಲೆಂಜಸ್ನ ನೋಡಬೇಕಾಗುತ್ತೆ.
ಕರೆಕ್ಟು ಕರೆಕ್ಟು.
ನಂತರ ತುಂಬ ಜನ ಮಹಿಳೆಯರು ಬಂದು ಕೆಲಸ ಮಾಡ್ತಾರೆ.
ಹ್ಞೂ
ಈ ಥರ ಚಾಲೆಂಜಸ್ನ ತುಂಬ ಫೇಸ್ ಮಾಡಿದ್ದೀನಿ. ಆವಾಗ ನನಗೆ ಬ ಬಟ್ ಆದರೆ just after a year or one and half years Covid ಇದಾಗೋಯ್ತಲ್ಲ, ಎಲ್ಲ ಕಡೆ ಲಾಕ್ಡೌನ್ ಆಗೋಯ್ತು.
ಹ್ಮ್.
ಅವಾಗ ನನಗೆ ನೀವು ಹೇಳಿದ ಪಾಯಿಂಟು ನಂಗೆ ತುಂಬ ಅನಿಸ್ತು, ಮಾಡಿದ್ದಿದ್ರೆ ನಾನು ಎಲ್ಲೋ ಒಂದು ಕಡೆ ಭಯ ಆಗಿ ಮುಚ್ಚೇ ಬಿಟ್ಟಿರ್ತಾ ಇದ್ದೆ ಬಿಸ್ನೆಸ್ನ ಅಂತ.
<laughs>
ಯಾಕಂದರೆ ಮೂರು ವರ್ಷದ ತನಕ ಅಂಗಡಿಗಳು ಯಾವುದೂ ಓಪನೇ ಆಗಲಿಲ್ಲ.
ಹೌದು ಹೌದು ಹೌದು.
ತುಂಬ ಕಷ್ಟ ಆಯಿತು. ಇಡೀ ಪ್ರ I think ನಮ್ಮ ದೇಶದಲ್ಲಿ ಎಷ್ಟು ನಾವು ಕಷ್ಟ ಅನುಭವಿಸಿದ್ವಿ ಅಂದರೆ ತುಂಬಾ, ಈಚ್ ಆ್ಯಂಡ್ ಎವ್ರಿ ಫ್ಯಾಮ್ಲಿ.
ಯಾಕಂದರೆ ಇಡೀ ಪ್ರಪಂಚಕ್ಕೆ ತಾಕಿದಂಥ ಒಂದು ಬೇನೆ ಅದು.
ಹೌದು ಹೌದು,
ಹಾಗಿದ್ದಾಗ ಜನ ಜನ ಜನದ ಜೊತೆನೇ ಸೇರೋ ಹಂಗಿಲ್ಲ ಅಂತಂದಾಗ ತುಂಬ ಕಷ್ಟಗಳು ಎದುರಾಗತ್ತೆ.
ತುಂಬ ತುಂಬ ಕಷ್ಟ ಆಯಿತು.
ಇದೆಲ್ಲದರ ನಡುವೆ ಈಗ ನೀವು ಹೇಳ್ತಾ ಇರುವಾಗ ಒಂದು ನಂಗೇನು ಅನ್ಸುತ್ತೆ ಅಂದರೆ, ನಿಮ್ಮ ಮಾತನ್ನ ಕೇಳ್ತಾ ಇರೋ ಎಲ್ಲೋ ಒಂದು ಮಹಿಳೆ, ನನಗೂ ಯಾವುದೋ ಒಂದು ವಿಷಯದಲ್ಲಿ ಆಸಕ್ತಿ ಇದೆ, ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋ ಆ ಒಂದು ಸ್ಫೂರ್ತಿ ಆಗಿ ನಿಂತರೆ ಎಷ್ಟೋ ಚೆನ್ನಾಗಿರತ್ತೆ ಅಂತ.
ಹೌದು.
ಆ ಥರ ನಿಮ್ಮ ಜೀವನದಲ್ಲಿ ಸ್ಫೂರ್ತಿಯಾದಂಥದ್ದು ಅಥವಾ ಕ ಹತಾಶ ಭಾವನೆ ಹುಟ್ಟಿದಂಥ ಘಟನೆಗಳು ಯಾವುದಾದ್ರೂ ಇದೆಯಾ?
ಸ್ಫೂರ್ತಿ ಅಂತ ಅಂದರೆ ನಾನು ನಿಮಗೆ ಮೊದಲನೇ ಹೇಳ್ದಂಗೆ ನಾನು ಬೆಂಗಳೂರಿಗೆ ಬಂದಾಗ ಅಂದ್ಕೊಂಡೆ ಈ ಥರ ಕಾರ್ಪೊರೇಟಲ್ಲಿ ಕೆಲಸ ಸಿಕ್ಬಿಡ್ತು ನನಗೆ. ಸಿಕ್ಕ ಕಾರ್ಪೊರೇಟಲ್ಲಿ ಕೆಲಸ ಸಿಗೋಕ್ಕೂ ತುಂಬ ಕಷ್ಟ ಆಯಿತು. ನಾನು ಹೇಳ್ದಂಗೆ ನಾನು ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದಿದ್ದು. ಮೈಸೂರಲ್ಲೂ ಬೆಂಗಳೂರಿಗೆ ನೀವು ಒಂದು ಕಂಪೇರ್ ಮಾಡಿಕೊಂಡ್ರೆ ಮೈಸೂರು ಬೆಂಗಳೂರು ತುಂಬ ಅಡ್ವಾನ್ಸ್ಡ್.
ಹ್ಮ್.
ಹತ್ತು ವರ್ಷದ ಹಿಂದೆ ಮಾತಾಡ್ತಿರೋದು, ಹತ್ತರಿಂದ ಹದಿನೈದು ವರ್ಷದ ಹಿಂದೆ. ಸೊ ಅವಾಗ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚಾಲೆಂಜಸ್ನ ನಾನು ಫೇಸ್ ಮಾಡಿದೆ ಕಾರ್ಪೊರೇಟಲ್ಲಿ ಕೆಲಸ ಸಿಗೋಕ್ಕೂ. ಆದರೆ ನಾನು ಬಿಡಲಿಲ್ಲ, ನಾನು ಕಾರ್ಪೊರೇಟಲ್ಲಿ ನಾನು ಜಾಯ್ನ್ ಆಗಲೇಬೇಕು ಅನ್ನೋ ಒಂದೇ ಒಂದು ಇದರಿಂದ ನಾನು ಕಾರ್ಪೊರೇಟ್ ಜಾಯ್ನ್ ಆದೆ, ನಾನು ಬಿಟ್ಕೊಡ್ಲಿಲ್ಲ ಅದರಲ್ಲಿ.
ಹ್ಮ್. ಹ್ಮ್.
ಆದರೆ ಅಲ್ಲಿಂದ ಬಂದ ಮೇಲೆ ನನಗೆ ನಾನು ಅಂದ್ಕೊಂಡಿದ್ದನ್ನು ನಾನು ಮಾಡಬೇಕು ಅನ್ನೋ ಒಂದು ಎಲ್ಲೋ ಒಂದು ಕಡೆ ಪ್ಯಾಷನ್ ಇದ್ದೇ ಇತ್ತು.
ಇದ್ದೇ ಇತ್ತು, ಆ ಸಂಕಲ್ಪ ಇತ್ತು. ಹ್ಮ್. ಹ್ಮ್.
ಅದರಿಂದ ಈ ಒಂದು ಇದನ್ನು ನಾನು ಮಾಡಿಕೊಂಡೆ. ಸ್ಫೂರ್ತಿ ಎಲ್ಲಿ ನನಗೆ ಬಂತು ಅಂತಂದರೆ ಇದು ಒಂದು ಚಿಕ್ಕ ಘಟನೆ ಅಷ್ಟೇ. ನಾನು ಒಂದು ಕಡೆ ಟೈಲರಿಂಗ್ ಅಂಗಡಿಗೆ ಹೋಗ್ತಾ ಇದ್ದೆ.
ಹ್ಮ್.
ಅವರು ನಂತರ ಒಬ್ಬರು ಲೇಡಿ ಇದೇ ಥರ ಟೈಲರಿಂಗ್ ಅಂಡರ್ಟೇಕ್ ಮಾಡಿ ತೊಗೊಳ್ತಾ ಇದ್ದ ತೊಗೊಳ್ತಾ ಇದ್ರು ನಮ್ಮ ಮನೆ ಹತ್ರ.
ಹ್ಮ್.
ನಾನು ಪ್ರತಿ ಸತಿ ಯಾವಾಗ ಹೋಗಿ ಕೊಡ್ತಾ ಇದ್ದೆ, ಅವ್ರು ಲೇಟ್ ಮಾಡ್ತಾಯಿದ್ರು ನನಗೆ. ನನ್ನ ನನ್ನ ಕೊಟ್ಟಿರೋವಂಥ ಇದು ಗಾರ್ಮೆಂಟ್ಸ್ ಅವ್ರು ಕೊಡ್ತಾ ಇರಲಿಲ್ಲ ನನಗೆ. ನನ್ನ ಬ್ಲೌಸು ಚೂಡಿದಾರ್ ಏನೇ ಆಗಿದ್ರು ಅವ್ರು ಕೊಡ್ತಿರ್ಲಿಲ್ಲ. ಅವ್ರು ನಂಗೆ ಒಂದು ಮಾತು ಹೇಳ್ತಾಯಿದ್ರು, ರೂಪಾ ಅವರೇ ನಾನು ಇಟ್ಕೊಳ್ತೀವಿ ನಿಮ್ಮದು ಎರಡರಿಂದ ಮೂರು ದಿನ ನಾನು ರೀಟೈನ್ ಮಾಡ್ತೀನಿ, ಯಾಕಂದರೆ ನಿಮ್ಮ ಡಿಸೈನ್ನ ಬೇರೆಯವರು ಕೇಳಿದ್ದಾರೆ, ಸೇಮ್ ಪ್ಯಾಟ್ರನ್ ಬೇಕು, ಸೇಮ್ ಡ್ರೆಸ್ಗೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಅವ್ರು ನನಗೆ ಯಾವಾಗಲೂ ಹೇಳ್ತಾ ಇರ್ತಾಯಿದ್ರು.
ಹ್ಮ್.
ನೋಡಿ ನಿಮಗೆ ಇಷ್ಟೊಂದು ಇದಿದೆ, ನೀವು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಈ ಈ ಇಷ್ಟಪಟ್ಟು ಮಾಡೋ ಕೆಲಸನ ಯಾಕೆ ನೀವು ಮುಂದುವರಿಸಬಾರ್ದು, ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಗ್ರಾಹಕರಿಗೆ ಸೇರುತ್ತೆ, ರೀಚ್ ಆಗುತ್ತೆ ಅಂತ
ಅಂದ್ರೆ ನೀವು ಅವ್ರಿಗೆ ಕಾಂಪಿಟೇಷನ್ ಆಗ್ತೀರಾ ಅಂತ ಗೊತ್ತಿದ್ದೂನು ಓಕೆ.
ಗೊತ್ತಿದ್ರೂ ಕೂಡ ಅವ್ರು ನನಗೆ ಹೇಳ್ತಾ ಇದ್ರು. ಅವ್ರದ್ದು ಅದೊಂದು ಬೊಟೀಕ್ ಆ್ಯಕ್ಚುಲಿ, ತುಂಬ ಹೈ ಎಂಡ್ ಬೊಟೀಕ್ ಅದು.
ಹ್ಮ್.
ಆದರೆ ನಾನು ಪ್ರತಿ ಸತಿ ಕೊಟ್ಟಾಗಲೂ ಅವ್ರು ನನಗೆ ಹೇಳ್ತಾ ಇದ್ರು. ಅವ್ರು ನಂಗೆ ತಕ್ಷಣ ಡಿಲಿವರ್ ಮಾಡ್ತಾ ಇರಲಿಲ್ಲ ಆರ್ಡರು. ಇದನ್ನು ನಾನು ಇಟ್ಕೊಂಡಿದ್ದೀನಿ, ನನಗೆ ಸ್ಯಾಂಪಲ್ ಬೇಕು, ನಾನು ನಿಮಗೆ ಬೇರೆ ಮಾಡಿಕೊಡ್ತೀನಿ ಅಂತ ಹೇಳಿರೋಂಥ ಎಷ್ಟೋ ದಿನಗಳು ಅವ್ರು ನನಗೆ ಬೇರೆ ಫ್ಯಾಬ್ರಿಕಲ್ಲಿ ನಂಗೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ.
ಸೊ ಒಂದು ಎಷ್ಟು ಚೆನ್ನಾಗಿರುತ್ತೆ.
ಇಂಥ ಒಳ್ಳೆ ಸ್ಪರ್ಧೆ ಇದ್ರೆ ಎಷ್ಟು
ನಾನು ಅವತ್ತಿಂದ ಕೂಡ ನಾನು ಹಾಗೆ ಅಂದ್ಕೊಳ್ಳೋದು, ಮಹಿಳೆ ಮಹಿಳೆಯರಲ್ಲೇ ಎಷ್ಟು ಒಂದು ಭಿನ್ನಾಭಿಪ್ರಾಯ ಆಗಿರ್ಬೋದು, ಅನ್ಹೆಲ್ದಿ ಕಾಂಪಿಟೇಷನ್ಸ್ ಎಲ್ಲ ನಡೆಯುತ್ತೆ. ಆದರೆ ಅವತ್ತು ಅವರು ನನಗೆ ಹೇಳಿದ ಇನ್ನೂ ನೆನಪಿದೆ. ಅವ್ರು ಹೇಳ್ತಾ ಇದ್ರು, ನೀವು ಇಷ್ಟು ಕಷ್ಟಪಟ್ಟು ಕಾರ್ಪೊರೇಟ್ ಕೆಲಸ ಮಾಡ್ತೀರಾ, ನಿಮ್ಗೆ ಇಷ್ಟೊಂದು ಟ್ಯಾಲೆಂಟ್ ಇದೆ, I think ನೀವು ಮಾಡ್ಬೋದು ಅನ್ಸುತ್ತೆ, ಮುಂದುವರಿಸಿ ಅಂತ ಅವ್ರು ಹೇಳಿದ್ದು ಅಷ್ಟೇ.
ಹ್ಮ್
ಅದಾಗಿ ಸ್ವಲ್ಪ ದಿನ ಆದಮೇಲೆ ನಾನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಕಡೆಯಿಂದ ಬರ್ತಾಯಿತ್ತು, ಮಾತು ಕೇಳಿಸ್ತಾ ಇತ್ತು. ಆದರೆ ನಾನೇ ನನಗನ್ಸಿದ ಮೇಲೆ ನಾನು ತೊಗೊಳ್ಬೇಕು ಅನ್ನೋ ಒಂದು ಇದರಲ್ಲಿ ತೊಗೊಂಡಿರಲಿಲ್ಲ.
ಅಂದ್ರೆ ಅದೇ ಕ್ಷೇತ್ರದಲ್ಲಿರೋ ಒಬ್ಬ ಮಹಿಳೆ ನಿಮಗೆ ಸ್ಫೂರ್ತಿಯಾದ್ರು ಅಲ್ಲ?
ಹೌದು, ಖಂಡಿತವಾಗ್ಲು ಅವ್ರು ಹೇಳಿದ್ದರಿಂದ.
It's a very nice story.
ಹೌದು, ಅದು ಆ ಒಂದು ಘಟನೆ ನಾನು ಯಾವತ್ತೂ ಮರೆಯಲ್ಲ. ಆಮೇಲೆ ಆಮೇಲೆ ನನಗೆ ಫಸ್ಟ್ ಹೇಳಿದಾಗ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಆದರೆ ಯಾವಾಗ ನಾನು ಅವ್ರ ಅಂಗಡಿಗೆ ಹೋದಾಗ ಅವ್ರು ಹೇಳಿದ್ರು, ನಾನು ಹೇಳಿದೆ ಇದು ನನ್ನ ಬ್ಲೌಸು ನಾನು ತೊಗೊಳ್ತೀನಿ ಅಂತ. ಓ, ತುಂಬ ಚೆನ್ನಾಗಿದೆ ಮೇಡಮ್, ಇದೇ ಥರ ಬ್ಲೌಸ್ ನಾನು ಮಾಡ್ಸೋಕೆ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳಿದಾಗ ನಾನು ನಂಬಿರಲಿಲ್ಲ. ಆ ಅವ್ರ ಕ್ಲೈಂಟ್ ಯಾವಾಗ ಹೇಳಿದ್ರು, then I got I felt ಇಲ್ಲ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಇದು ತೊಗೊಂಡು ಮುಂದುವರೆಸಿದ್ದು.
ಇದೆಲ್ಲದರ ನಡುವೆ ಒಂದು ಏನು ಅಡೆತಡೆ ಬಂದಿದೆ, ಏನು ಸವಾಲುಗಳನ್ನು ಎದುರಿಸಬೇಕಾಗಿದೆ, ಇದೆಲ್ಲದರ ಮಧ್ಯೆ ನೀವು ಹೆಜ್ಜೆ ಹಾಕ್ಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದೀರಾ. ಇಂಥ ಒಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಏನಿದೆ ಅದು ಬಹುಶಃ ಮಹಿಳೆಯರೆಲ್ರಿಗೂ ಸಿಕ್ಕಿದ್ರೆ ಆ ಪ್ರತಿಯೊಬ್ಬ ಮಹಿಳೆಯೂ ಒಂದು ಸಾಧಕೆ ಆಗಬಹುದು ಅಲ್ವಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಹೌದು,
ತಮ್ಮ ಮನಸ್ಸಿನ ಆಕಾಂಕ್ಷೆ ಏನಿದೆ ಆ ಹಾದಿನಲ್ಲಿ ಹೆಜ್ಜೆ ಹಾಕೋದಕ್ಕೆ ಸ್ಫೂರ್ತಿ ಆಗತ್ತೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ನಂಬಿಕೆ ಒಂದಿದ್ರೆ, ನಂಬಿಕೆನೇ ದೇವರು ಅಂತ ಹೇಳ್ತಾರೆ. ಅಷ್ಟು ದೊಡ್ಡವಳಲ್ಲ ನಾನು ಮಾತಾಡೋಕ್ಕೆ, ಆದರೆ ನೀವು ಮಾಡೋ ಕೆಲಸದಲ್ಲಿ I think ನಂಬಿಕೆ ಅದನ್ನೇ ದೇವರು ಅಂತ ನಾವು ನೋಡಿದ್ರೆ I think ಅದಕ್ಕಿಂತ ದೊಡ್ಡದು ಏನೂ ಇಲ್ಲ. ನಾವು ಖಂಡಿತವಾಗ್ಲೂ ಮುಂದೆ ಬರ್ಬೋದು ಅನ್ನೋಂತಹ ಒಂದು ನಂಬಿಕೆ ನನ್ನಲ್ಲಿದೆ. I think S, ನೀವು ಹೇಳಿದ್ದು ಕರೆಕ್ಟ್.
ಒಳ್ಳೆಯದು ರೂಪಾ ಅವರೇ, ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಜನ ಗೆಳತಿಯರಿಗೆ ಸ್ಫೂರ್ತಿಯ ಮಾತುಗಳು, ಸ್ಫೂರ್ತಿಯ ಹಾದಿಯನ್ನು ತೋರಿಸ್ಕೊಟ್ಟಿದ್ದೀರಾ. ಉದ್ಯಮಿಯಾಗಿ ನಿಮ್ಮ ಹಾದಿ ಸುಖಕರವಾಗಿರಲಿ, ಯಶಸ್ವಿಯಾಗಿರಲಿ ಅಂತ ಹಾರೈಸ್ತೀವಿ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಮೇಡಮ್, ತುಂಬ thanks. ನನ್ನ ಮನಸ್ಸಿನ ಒಂದು ಇದನ್ನು ಹಂಚ್ಕೊಂಡಿದ್ದಕ್ಕೇನು, ನಿಮ್ಗೆ ಅದು ಒಂದು ಅಪಾರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you so much.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದವರು ಉದ್ಯಮಿ roopa vevek ಅವರು. ಇವರೊಂದಿಗಿನ ಮಾತುಕತೆ ನಿಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.